Johnny Johnny yes papa, ನಮ್ ದೋಸ್ತ ಅದನ ಮುಕಳೆಪ್ಪ.
ಕಟ್ಟಬತ್ತಿ ಕಟ್ಟಬೌ ನರ ಬಸ್ ನರ ಕೈ ಕೈ ಧೂಳ್ಗೈ ಪಂಚಂ ಪಗಡಂ ದಾಳಂ ಗೆಜ್ಜಂ ಪಡೋಲ್ ಪುಸ್ ಯಬುಸ್ ಎತ್ತ ಹಚ್ಚ ಬೆತ್ತ ಪಂಡ ಪಂಡ ಪಚಕ್ ಕೋಳಿ ರುಂಡ ಹಿಚಕ್ ಕತ್ತಿ ಕತ್ತಿ ಕಾರ್ನ ಮುದುಕಿ ಹುರ್ನ ತಿಂದೋ ಚೆಲ್ದೋ ಚಲು ಚಲು ತಿನ್ನಿ ಕೆಟ್ಟ ಕೆಟ್ಟ ಒಗದ್ನಿ ಬುಡ್ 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 ಜಾನಕಿ ಏನು ಬೇಕ ಕೊಂಡಡ್ಕಿ ಹಬ್ಬಕ್ಕೊಂದು ಗಬ್ಬು ಕುರಿ ಯಾ ಕುರಿ ಆ ಕುರಿ ಅಲ್ಲಲ್ಲ ಈ ಕುರಿ ಚಿರ್ರ ಗೌಡ ಟಕ್ ಉಲ್ಟಾ.
ಅಪ್ಪ, ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ, ಪೊಲೀಸರು ಗಾಡಿ ಹಿಡಿದ್ರು.
ಅಪ್ಪಾಜಿ, ಐದ್ನೂರ್ ದಂಡ ಕಟ್ಟಿದ್ರ ಆತ್ ಬಿಡ.
ಅಪ್ಪ, ಮೂರ್ ಮಂದಿ ಇದ್ವಿ ಗಾಡಿ ಮೇಲೆ.
ಅಪ್ಪಾಜಿ, ಇದಕ್ಕೊಂದ್ ಐದ್ನೂರ್ ಸೇರಿಸಿ ಕಟ್ಟಿದ್ರ ಆತ್ ಬಿಡ.
ಅಪ್ಪ, ಏನಿಲ್ಲ, ಸ್ವಲ್ಪ ಕುಡ್ದಿದ್ವಿ.
ಅಪ್ಪಾಜಿ, drink and drive ten thousand ಕಟ್ಟಿದ್ರ ತಗೋ.
ಅಪ್ಪ, ಆಕ್ಚುಲಿ ಗಾಡಿ ನಾ ಹೊಡ್ಯಾತಿರ್ಲಿಲ್ಲ, ನಾಗ್ಯಾನ್ ತಮ್ಮ ಹತ್ತನೇ ತದನ್ಲ ಅವ ಹೊಡ್ಯಾಕತ್ತಿದ್ದ.
ಬುಸುಡಿಕೆ, ಗಾಡಿ ಸೆಕೆಂಡ್ ಹ್ಯಾಂಡ್ ಇಪ್ಪತ್ ಸಾವಿರಕ್ಕೆ ತಂದಿದ್ದೆ, ನಲ್ವತ್ ಸಾವಿರ ದಂಡಕ್ ತಂದೆ ಲೋ ಸೊಳೆ ಮಗನ.
ದೋಸ್ತ, ಇವತ್ತು ಫುಲ್ ಖುಷಿ ಒಳಗದಿನೋ.
ಹೌದಾ?
ಇವತ್ತು ನಮ್ಮ ಹುಡುಗಿ ಮೀಟಾಗಿ ಬಂದಿದ್ಲು.
ಹ್ಮ್.
ಅಂಥದ್ದು ಜಿಟಿ ಜಿಟಿ ಮಳೆ ಬೇರೆ. ಇಂಥ ಅಪ್ಪರ ಮಿಸ್ ಮಾಡ್ಕೊಂಡ್ ತಿಳ್ಕೊ, ನನ್ನಂಥ ಹುಚ್ಚೋಳ ಮನೆ ಯಾರೂ ಇಲ್ಲ. ಪಟ್ಟಣಕಿನ ಮನೆ ಕಡೆ ಹೋದೆ, ಗಾಡಿಯಿಂದ ಕೂತ್ಲು, ಬಗಲ ಕೈ ಹಾಕೊಂಡ್ ಕೂತ್ಲು, ಜುಮ್ಮು ಜುಮ್ಮು ಜುಮ್ಮು. ಆಜು ಬಾಜು ಮಂದಿ ಇದ್ದಾರಲ್ಲ, ಹುಚ್ಚದ ನನಗ ನೋಡಾಕತ್ತಿದ್ರು. ಅಂಥದ ಕೆಪೆ ಕರ್ಕೊಂಡು ಹೋಗಿದ್ದೆ. ಕೋಲ್ಡ್ ಕಾಪಿ ತೊಗೊಂಡೆ, ಎರಡು ಪೈಪ್ ಇಟ್ಟೆ. ಸರ್ಕಂತ ಅಕಿನ ಹೇಳಕ್ಕೆ ಸರ್ಕಂತ ನಾನು ಎಳೆಯವ, ಸರ್ಕಂತ ಅಕಿನ ಹೇಳಕ್ಕೆ ಸರ್ಕಂತ ನಾನು ಎಳೆಯವ. ಅಪ್ಪರ್ದಾಗ ಇಲ್ಲಾಗ ಪಪ್ಪಿ ಕೊಟ್ಟ. ನಾ ಬಿಡ್ತೀನಿ, ನಾನು ಕಟ್ಟೆ ಬಿಟ್ಟೆ ದೋಸ್ತ. ದಾಡಿ ಚುಚ್ಚಾಕ ದೊಡ್ಡ ಮ್ಯಾಲು ಫುಲ್ ಹ್ಯಾಪಿ.
ಹ್ಯಾಪಿ ಓಕೆ, ಅದೆಲ್ಲ ನಮಗೆ ಕೇಳಾತಿ ಅಂತ.
ನನಗೆ ಯಾರೋ ಒಂದು ಹೇಳ್ಬೇಕನ್ನಿಸ್ತದ ದೋಸ್ತ.
ಯಾವ ಹುಚ್ಚೊಳೆ ಮಗ ನನಗೆ ಬಂದು ಹೇಳಂತ ಹೇಳ ನನಗೆ? ಹುಚ್ಚೊಳೆ ಮಗ ಹೋಗ ಪೇಪರ್ದಾಗ ಹೋಗಿ ಯಾರು ಹಾಕಸಲ್ಲಿ ಹೆಂಗ್ ಮಾಡಿ ಹುಡುಗಿ ಹಿಂಗೆ ಮಾಡಿ ಎದಕ್ಕೆ ಬಂದು ಹೇಳ್ತಿರ್ಲಿಲ್ಲ ನಮಗೆ? ಹೋಗ ಹೋಗ.
ಹಿಂಗ್ಯಾಕ ದೋಸ್ತ?
ನಾವು ಕೇಳಿ ನಾನು ನನಗೆ ಹೇಳಂತ ಹೇಳಿ ಎದಕ್ಕೆ ಬಂದು ಹೇಳ್ತಾರೆ? ಸಂಕಟ ಆಗತ್ತವು, ಸಿಂಗಲ್ಸ್ಗಳು ಇರ್ತೀವಿ ನಮಗೆಲ್ಲ.
ಹಿಂಗೆ ಬಿ ಪಿ ಮಾಡ್ಕೊಂಡ್ರೆ ಯಾವ ಹುಡುಗಿಯರು ಬಿಡ್ತಾರ ಹೇಳ
ಏ ಬಿಡೋದು ಬೇಡ, ಬಿಡೋದು ಬೇಡ, ನಮ್ಗೆ ಒಂದು ಹುಡುಗಿ ಬಿಡೋದು ಬೇಡ, ಹೋಗ.
ದೋಸ್ತ. ನಾಳೆ ಮತ್ತೆ ಮೀಟ್ ಆಗಿ ಬಾ ಅನ್ನೋರು.
ಏ ನೀನ್ ನಾವು.